ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಕ್ಷಯ ತೃತೀಯ ತುಂಬಾ ಇಂಪಾರ್ಟೆಂಟ್ ಆದ ಸಂಚಿಕೆಯನ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ. ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ ನಿಮ್ಮ ನೆಚ್ಚಿನ jeeth media network ವಾಹಿನಿಯ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ರೆ, ಇನ್ನೂ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ತಿ ಅದರಲ್ಲಿರುವಂತಹ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಈಗ ಡಿಸ್ಪ್ಲೇ ಆಗ್ತಾ ಇದೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನ ನೀವು ಒತ್ತಿದ್ದೇ ಆದಲ್ಲಿ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಅಂತ ವಿಶೇಷವಾದಂಥ ವಿಡಿಯೋಗಳಿರುತ್ತೆ, ಲೈವ್ಗಳಿರುತ್ತೆ, ಅದನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ದಯಮಾಡಿ ಮರಿಬೇಡಿ. ಬನ್ನಿ ಈ ಸಂಚಿಕೆಯನ್ನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವೀಕ್ಷಣೆ ಮಾಡಿದ ನಂತರ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್, ನೆರೆಹೊರೆಯವರು ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇದು ಅಪರೂಪದ ಸಂಚಿಕೆ, ಜೀವನದಲ್ಲಿ ಪರಿವರ್ತನೆ ತರುವಂತಹ ಸಂಚಿಕೆ. ವೀಕ್ಷಕರೇ, ಅಕ್ಷಯ ತೃತೀಯ ಹಬ್ಬ ಇದೇ ಏಪ್ರಿಲ್ ಮೂವತ್ತಕ್ಕೆ ಅಕ್ಷಯ ತೃತೀಯ ಹಬ್ಬ ಇದೆ. ಆ ದಿನ ನೋಡಿ, ಒಂದು ಚಿಕ್ಕ ಈ ಒಂದು ಕೇಸರಿ ಬಣ್ಣದ ಪೆನ್ನಿನಿಂದ ಈ ಒಂದು ನಂಬರನ್ನ ಬರೆದು ಪರ್ಸಲ್ಲಿ ಇಟ್ಕೊಂಡು ನೋಡಿ. ಇದು ಅಂತಿಂಥ ನಂಬರ್ ಅಲ್ಲ ವೀಕ್ಷಕರೇ, ಜೀವನದಲ್ಲಿ ಪರಿವರ್ತನೆ ತರುವಂತಹ ನಂಬರ್, ಅತ್ಯಂತ ದೈವಿ ನಂಬರ್, ಅತ್ಯಂತ ಶಕ್ತಿಶಾಲಿ ನಂಬರ್. ಆ ಒಂದು ಸ್ವಿಚ್ ವರ್ಡ್ ಅನ್ನು ಹೇಳ್ಕೊಡ್ತೀನಿ, ಅದಕ್ಕೆ ಯಾವ ರೀತಿಯ ಶಕ್ತಿ ಇದೆ ಅಂತಂದ್ರೆ ಅದನ್ನ ನೀವು ಬರೆದಿಟ್ಟ ಮೇಲೆ ಒಂದು ಹದಿನೈದು ದಿನದಿಂದ ಅದರ ಪವರ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಒಂದು ವರ್ಷದೊಳಗೆ ಯಥೇಚ್ಛವಾಗಿ ಹಣ ಬರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನಿಸಿದ್ರು ಕೂಡ ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತಹ ಇಂತಹ ಸಿಂಪಲ್ ರೆಮಿಡೀಸ್ ಅನ್ನ ಮಾಡದೇ ಇರೋದು ಬೇಡ. ಆ ರೆಮಿಡಿಯನ್ನ ತಿಳಿಯೋದಕ್ಕಿಂತ ಮುಂಚೆ ಒಂದೆರಡು ಅನೌನ್ಸ್ಮೆಂಟ್ ಇದೆ, ಬನ್ನಿ ನೋಡ್ಕೊಂಬರೋಣ. ವೀಕ್ಷಕರೇ, ಅಕ್ಷಯ ತೃತೀಯ ಅಂತ ಮಾತಾಡ್ತಾ ಇದ್ದೀವಿ, ಲಕ್ಷ್ಮಿ ಆಕರ್ಷಣೆ ಅಂತ ಕೂಡ ಮಾತಾಡ್ತಾ ಇದ್ದೀವಿ. ಇಲ್ಲಿ ತಾವು ನೋಡಬಹುದು, ಲಕ್ಷ್ಮಿ ಆಕರ್ಷಣೆಯ ಬೇರು ಇದೆ. ಇದು ಪ್ರಕೃತಿ ದತ್ತವಾಗಿ ಸಿಗುವಂಥದ್ದು. ಇದು ಬಲಮುರಿ ಬೇರು, ಸ್ವಾಮಿ ಕಡ್ಡಿ, ಲಕ್ಷ್ಮಿ ಆಕರ್ಷಣೆಯ ಬೇರು, ಶ್ರೀಫಲ ಎಲ್ಲ ಪೂಜಾ ಸಾಮಗ್ರಿಗಳ ಐದು ವಸ್ತುಗಳ ಜೊತೆಗೆ ಸಿಗುತ್ತೆ.
ಇದು ಈಗ ಲಭ್ಯ ಇದೆ. ಇದನ್ನ ತರಿಸ್ಕೊಳ್ಳೋದಕ್ಕೆ ನಿಮಗೆ ಇಲ್ಲಿ ಸ್ಕ್ರೀನ್ ಶಾಟ್ ಅನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಈ ನಂಬರಿಗೆ ರಿಕ್ವೆಸ್ಟ್ ಹಾಕಿ ವಾಟ್ಸಪ್ ಮೆಸೇಜ್ ಮಾಡಿ, ನಿಮಗೆ ಸಹಾಯ ಮಾಡ್ತಾರೆ ಹೇಗೆ ತರಿಸ್ಕೋಬೇಕು ಅಂತ ಹೇಳಿ. ಇದನ್ನ ತರಿಸ್ಕೊಂಡು ಪೂಜೆ ಮಾಡುವ ವಿಧಾನಗಳು ಕೂಡ ಹೇಳ್ಕೊಡ್ತಾರೆ. ಈ ನಂಬರಿಗೆ ನೀವು ವಾಟ್ಸಪ್ ಮಾಡಿ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಇನ್ನೂ ಒಂದು ಅನೌನ್ಸ್ಮೆಂಟ್ ಇದೆ. ಏನಪ್ಪಾ ಅಂತಂದ್ರೆ, ಬೆಂಗಳೂರಿನ ಯಲಹಂಕದಿಂದ ಮುಂದೆ ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ ಎನ್ನುವ ಶ್ರೀ ದಕ್ಷಿಣ ಕಾಳಿಕಾದೇವಿ ಪೀಠ ಇದೆ. ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಸಿದ್ಧವಾದ ಮಂದಿರ ಇದು, ಕಾಳಿಕಾದೇವಿ ಅಮ್ಮನವರ ಮಂದಿರ. ಇಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಪ್ರತ್ಯಂಗಿರ ಹೋಮ ನಡೀತಾ ಇರುತ್ತೆ. ಇದೇ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಅಕ್ಷತದಿಗೆ ಅಮಾವಾಸ್ಯೆ ದಿವಸ ಕೂಡ ಹೋಮ ಇದೆ. ಅದಕ್ಕೆ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನೀವು ಭಾಗವಹಿಸಬಹುದು. ಏನೇ ಸಮಸ್ಯೆ ಇರಲಿ, ಹಣಕಾಸು, ಸಂಪತ್ತು, ಹಾಗೆ ಆರೋಗ್ಯದ ಸಮಸ್ಯೆ, ಸರ್ಪದೋಷ, ರಾಹುದೋಷ, ಯಾವುದೇ ದೋಷ ಇರಲಿ, ಇಲ್ಲಿಗೆ ಒಂದ್ಸಾರಿ ಈ ಟೆಂಪಲ್ಗೆ ಭೇಟಿ ಮಾಡಿ. ಡಾಕ್ಟರ್ ಅರುಣ್ ಗುರೂಜಿ ಅಂತ ಧರ್ಮದರ್ಶಿಗಳೇ ಇರ್ತಾರೆ. ಇವರ ನಂಬರನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಇದಕ್ಕೆ ಕರೆ ಮಾಡಿ ಹೆಚ್ಚಿನ ಮಾರ್ಗದರ್ಶನವನ್ನ ಪಡಿಬಹುದು. ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಳ್ಳಿ. ದೇವಸ್ಥಾನದ ವಿಳಾಸ, ಫೋನ್ ನಂಬರ್ ಎಲ್ಲ ಇದೆ. ಕಾಂಟ್ಯಾಕ್ಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಶುರು ಮಾಡ್ತಾ ಇದ್ದೀನಿ. ಒಂದು ಈ ರೀತಿಯಾದಂಥ ಕೇಸರಿ ಬಣ್ಣದ ಒಂದು ಪೆನ್ನನ್ನು ತಗೊಳ್ಳಿ. ಇದು ಗ್ಲಿಟರ್ ಪೆನ್, ಸಾಮಾನ್ಯವಾದ ಪೆನ್ನಲ್ಲ. ನೋಡಿ, ಬರೆದರೆ ಇದರ ಹಿಂದೆ ಗ್ಲಿಟರ್ ಅಂದರೆ ಒಂದು ರೀತಿಯ ಮಿಂಚು. ನೋಡಿ, ಅಕ್ಷರದಲ್ಲಿ, ಲೆಟರ್ಸ್ ಅಲ್ಲಿ ಗ್ಲೋ ಬರುತ್ತೆ, ಗ್ಲಿಟರ್ ಬರುತ್ತೆ. ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ. ನೋಡಿ, ಇಲ್ಲಿ ಸುಮ್ಮನೆ ನಾನು ಬರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾದಂಥ ಗ್ಲೋ ಇರುತ್ತೆ ಇದಕ್ಕೆ. ಗ್ಲಿಟರ್ ಪೆನ್ ಅಂತ ಹೇಳಿ ಸಿಗುತ್ತೆ ಮಾರ್ಕೆಟಲ್ಲಿ. ಮಿಂಚು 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 ಬರುತ್ತೆ ಅದ್ರ ಮೇಲೆ ಬರೆದಾಗ, ಒಂದು ಗ್ಲೋ ಆಗ್ತಾ ಇರುತ್ತೆ. ಇಂತಹ ಕೇಸರಿ ಬಣ್ಣದ ಒಂದು ಗ್ಲಿಟರ್ ಪೆನ್ ಅನ್ನ ತಗೊಂಡು ನೀವು ಹಸಿರು ಬಣ್ಣದ ಪೇಪರ್ ತಗೋಬೇಕು. ಈ ರೀತಿಯಾದ ಹಸಿರು ಬಣ್ಣದ ಪೇಪರ್. ಆ ಹಸಿರು ಬಣ್ಣದ ಪೇಪರಲ್ಲಿ ಈ ಒಂದು ಮ್ಯಾಜಿಕ್ ನಂಬರ್ ಸ್ವಿಚ್ ವರ್ಡ್ ಅನ್ನ ಬರಿಬೇಕು. ಅದು ಯಾವುದು ಮತ್ತು ಅದರ ವಿಶೇಷತೆ, ಅದಕ್ಕಿರುವ ಶಕ್ತಿ ಏನು, ಮತ್ತೆ ಕೇಸರಿ ಬಣ್ಣದ ಪೆನ್ ಯಾಕಾಗಬೇಕು, ಅದನ್ನು ಬರೆದ ಮೇಲೆ ಎಲ್ಲಿ ಇಟ್ಕೋಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ ವಿವರವಾಗಿ ಹೇಳ್ತೀನಿ. ಅದನ್ನು ಕೂಡ ಅಕ್ಷಯ ತೃತೀಯ ದಿವಸನೇ ಮಾಡಬೇಕು ಈ ರೆಮಿಡಿನ. ಅಕ್ಷಯ ತೃತೀಯ ದಿವಸ ಬೆಳಗ್ಗೆ ಎದ್ದು ಸ್ನಾನ ಪೂಜಾದಿಗಳನ್ನ ಮಾಡಿಕೊಂಡು ಹಿಂದಿನ ದಿನವೇ ನೀವು ಮಾರ್ಕೆಟಿಂದ ಒಂದು ಹಸಿರು ಬಣ್ಣದ ಡ್ರಾಯಿಂಗ್ ಶೀಟ್ ಅನ್ನು ತಂದಿಟ್ಕೊಳ್ಳಿ. ನಿಮಗೆ ಪರ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಚಿಕ್ಕ ಆಕಾರದ ಪೇಪರಲ್ಲಿ ಬರ್ಕೊಳ್ಳಿ. ನಾನು ಸ್ಯಾಂಪಲ್ ಆಗಿ ದೊಡ್ಡದು ತೋರಿಸ್ತಾ ಇದ್ದೀನಿ. ಚಿಕ್ಕ ಪೇಪರ್ ಪರ್ಸಲ್ಲಿ ಇಟ್ಕೊಳ್ಳೋದಕ್ಕೆ. ನೀವೇನಾದ್ರೂ ಕಂಪ್ಯೂಟರ್ ಕೆಲಸ ಮಾಡ್ತಾ ಇದ್ರೆ ಆ ಒಂದು ಕೀಬೋರ್ಡ್ ಕೆಳಗಡೆ ಕೂಡ ಬರೆದು ಇಟ್ಕೋಬಹುದು. ಇಟ್ಕೊಳ್ಳಿ, ಕಂಪಲ್ಸರಿ ಇಟ್ಕೊಳ್ಳಿ, ನೋಡಿ ಎಷ್ಟು ಒಳ್ಳೇದಾಗುತ್ತೆ ಅಂತ. ಆಮೇಲೆ ಮೊಬೈಲ್ ಫೋನ್ ಹಿಂದ್ಗಡೆ ಕೂಡ ಚಿಕ್ಕದಾಗಿ ಚೀಟಿಯಲ್ಲಿ ಬರೆದು ಹಿಂದ್ಗಡೆ ಅದನ್ನು ಇಟ್ಕೋಬಹುದು ರಹಸ್ಯವಾಗಿ. ನಿಮ್ಮ ವ್ಯಾನಿಟಿ ಬ್ಯಾಗ್, ಸ್ತ್ರೀಯರಾಗಿದ್ರೆ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೋಬಹುದು. ಹಾಗೆ ಇದನ್ನ ಬರೆದು ಬಿಟ್ಟು ನೀವು ಹಣ ಇಡುವಂತ ಒಂದು ತಿಜೋರಿ, ಬೀರು, ರಹಸ್ಯ ಪೆಟ್ಟಿಗೆಯಲ್ಲೂ ಕೂಡ, ಲಾಕರಲ್ಲಿ ಕೂಡ ಇಡಬಹುದು. ಈ ಎಲ್ಲ ಸ್ಥಳಗಳಲ್ಲಿ ಕೂಡ, ವ್ಯಾಪಾರಸ್ಥರಾಗಿದ್ರೆ ನಿಮ್ಮ ಗಲ್ಲಾ ಪೆಟ್ಟಿಗೆಯಲ್ಲೂ ಕೂಡ ಇಡಬಹುದು. ನೋಡಿ, ಆ ನಂಬರ್ ಕಾಂಬಿನೇಷನ್ ಏನಿದೆ ನೋಡಿ ಒಂದ್ಸಲ ನೋಡಿ, ಬರ್ದಿದ್ದೀನಿ. ಅದು ಲೈಟ್ ಹೇಗೆ ಗ್ಲಿಟರ್ ಆಗ್ತಾ ಇದೆ ಪೆನ್ನಿಂದ ಅಂತ ಹೇಳಿ. ನಂಬರ್ ಬಂದ್ಬಿಟ್ಟು two three four four five one. ಇದೇ ಆ ಚಮತ್ಕಾರಿ ನಂಬರ್, ಮ್ಯಾಜಿಕ್ ಸಂಖ್ಯೆ, switch word two three four four five one. ಈ ರೀತಿ ಬರೆದು ಇದರ ಕೆಳಗಡೆ ಏನ್ ಬರಿಬೇಕು ಅಂತಂದ್ರೆ I attract ಮನಿ ಅಂತ ಬರಿಬೇಕು. I attract ಮನಿ ಅಂದರೆ ನಾನು ಹಣವನ್ನ ಆಕರ್ಷಿಸುತ್ತೇನೆ, ಇದರ ಅರ್ಥ. ಈ ರೀತಿಯಾಗಿ two three four four five one ಅಂತ ಬರೆದು I attract ಮನಿ ಅಂತ ಬರಿಬೇಕು. ಬರೆದ್ಬಿಟ್ಟು ಈ ಪೇಪರನ್ನ ಮರಚಿ ಮಡಚಿ, ಬರೆದಂತ ಪೇಪರನ್ನ ಮಡಚಿ ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ಬಿಡ್ಬೇಕು. ಪರ್ಸಲ್ಲಿ ಇಟ್ಕೊಳ್ಳೋದಾದ್ರೆ ಇಷ್ಟು ದೊಡ್ಡ ಪೇಪರ್ ತಗೋಬೇಡಿ, ಚಿಕ್ಕದಾದಂಥ ಪೇಪರಲ್ಲಿ ಬರೀರಿ. ಕಂಪ್ಯೂಟರ್ ಕೀಬೋರ್ಡ್ ಕೆಳಗಡೆ ಇಟ್ಕೊಳ್ಳಿ. ನೀವು ಹಣ ಇಡುವಂತ ತಿಜೋರಿಯಲ್ಲಿ ಅಂದ್ರೆ ಒಂದು ಮೂರ್ನಾಲ್ಕು ರೆಡಿ ಮಾಡ್ಕೊಂಡ್ಬಿಡಿ ಅವತ್ತಿನ ದಿವಸ ಚಿಕ್ಕ ಚಿಕ್ಕ ಪೇಪರ್ಗಳನ್ನ. ನೀವು ಪರ್ಸಲ್ಲಿ ಇಟ್ಕೊಳ್ಳೋದಕ್ಕೊಂದು, ನಿಮ್ಮ ಮನೆಯಲ್ಲಿ ನಿಮ್ಮ ಶ್ರೀಮತಿಯವ್ರಿಗೊಂದು ಕೊಡಿ, ಅವ್ರು ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ನೀವು ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ರೆ ಕಂಪ್ಯೂಟರ್ ಕೀಬೋರ್ಡ್ ಕೆಳಗಡೆ ಇಟ್ಕೊಳ್ಳೋದಕ್ಕೊಂದು ನೋಡಿ. ಮನೆಯಲ್ಲಿ ಮಕ್ಕಳಿಗೆ ನೀವು ಡೆಸ್ಕ್ಟಾಪ್ ಕೊಡ್ಸಿರ್ತೀರಾ, ಲ್ಯಾಪ್ಟಾಪ್ ಕೊಡ್ಸಿರ್ತೀರಾ, ಪಿ ಸಿ ಇರುತ್ತೆ, ಅದ್ರ ಕೆಳಗಡೆ ಇಟ್ಕೊಳ್ಳೋದಕ್ಕೆ ಒಂದು ಕೊಡಿ. ಅದೇ ರೀತಿ ವ್ಯಾಪಾರಸ್ಥರಾಗಿದ್ರೆ ನಿಮ್ಮ ಗಲ್ಲಾ ಪೆಟ್ಟಿಗೆಯಲ್ಲಿ ಇಟ್ಕೊಳ್ಳಿ. ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್. ನೀವು ಆಟೋ ಚಾಲಕರಾಗಿದ್ರೆ, ಕ್ಯಾಬ್ ಚಾಲಕರಾಗಿದ್ರೆ ನಿಮ್ಮ ಒಂದು ಏನು ಇದು ಇರುತ್ತೆ, ಗಾಡಿಯ ಡ್ಯಾಶ್ ಬೋರ್ಡ್ ಏನಿರುತ್ತೆ ಆ ಡ್ಯಾಶ್ ಬೋರ್ಡ್ ಅಲ್ಲಿ ಕೂಡ ಇಟ್ಕೊಳ್ಳಿ. ಚಾಲಕರು ನಿಮ್ಮ ಪರ್ಸಲ್ ಕೂಡ ಇಟ್ಕೊಳ್ಳಿ. ಈ ರೀತಿಯಾಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋರಾದ್ರೂ ಕೂಡ ನಿಮ್ಮ ಪರ್ಸಲ್ಲಿ ಇರಲಿ, ಅದರ ಜೊತೆಗೆ ನೀವು ಕೆಲಸ ಮಾಡುವಂತ ಕಾರ್ಯಕ್ಷೇತ್ರದಲ್ಲೂ ಕೂಡ ಅದನ್ನ ಬಚ್ಚಿಟ್ಟಿರಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ನೋಡಿ, ಕಾಂಬಿನೇಷನ್ ನೋಡಿ ಈ ನಂಬರಿಂದು two three four four five one.
ಈ ಸಂಖ್ಯೆ ಏನಿದೆಯಲ್ಲ, ಈ ಸಂಖ್ಯೆಯ ಸ್ವಿಚ್ ವರ್ಡ್ನ ಕಾಂಬಿನೇಷನ್ ಏನ್ ಮಾಡುತ್ತೆ ಅಂತಂದ್ರೆ, ಪ್ರತಿ ಕ್ಷಣ ಈ ಸಂಖ್ಯೆ ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಇರುತ್ತೆ. ಇದು ಯಾರ ಒಂದು ಬಾಡಿಗೆ ಅಂಟಿರುತ್ತೆ ಅಂದ್ರೆ, ನೀವು ಪರ್ಸಲ್ಲಿ ಇಟ್ಕೊಂಡಾಗ ಆ ಪರ್ಸ್ ನಿಮ್ಮ ದೇಹಕ್ಕೆ ಅಂಟಿರುತ್ತೆ. ನೀವು ಕೆಲಸ ಮಾಡುವಾಗ ಲ್ಯಾಪ್ಟಾಪ್ ಕೆಳಗಡೆ, ಡೆಸ್ಕ್ಟಾಪ್ ಕೆಳಗಡೆ ಅದು ಯಾವತ್ತಿಗೂ ಕೂಡ ನಿಮ್ಮ ಒಂದು ಟಚ್ ಅಲ್ಲಿರುತ್ತೆ. ಆಗ ಏನಾಗುತ್ತೆ ಅಂದ್ರೆ, ನಮ್ಮ ಚಕ್ರ ನಮ್ಮ ಔರಾ ಜೊತೆಗೆ ಕಾಂಟ್ಯಾಕ್ಟ್ ಇದ್ದು, ಆ ಮ್ಯಾಜಿಕ್ ನಂಬರ್ ಯೂನಿವರ್ಸ್ ಯೂನಿವರ್ಸ್ ಜೊತೆಗೆ ಕಾಂಟ್ಯಾಕ್ಟ್ ಇದ್ದು ಸದಾ ನಿಮಗೆ ಪಾಸಿಟಿವ್ ವೈಬ್ರೇಷನ್, ಹಣ ಹರಿದು ಬರುವಂತೆ ಮಾಡ್ತಾ ಇರುತ್ತೆ. ತುಂಬಾ ಪವರ್ಫುಲ್ ನಂಬರ್. ಈ ನಂಬರನ್ನ ತಾವು ಅಕ್ಷಯ ತೃತೀಯ ದಿವಸ ನಾನು ಹೇಳಿದ ರೀತಿ ಮಾಡಿ ಇಟ್ಕೊಳ್ಳಿ. ಕೇವಲ ಮೂವತ್ತು ದಿವಸ, ಓನ್ಲಿ ತರ್ಟಿ ಡೇಸ್ ಟೈಮ್ ಕೊಡಿ ಸಾಕು. ಒಂದು ತಿಂಗಳು ಆಗ್ತಿದ್ದಂಗೆ ಈ ವಿಡಿಯೋ ಕೆಳಗಡೆ ಸಾವಿರಾರು ಲಕ್ಷಾಂತರ ಜನ ಕಮೆಂಟ್ ಮಾಡ್ತೀರಾ, ಹೌದು ಗುರುಗಳೇ, ನೀವು ಅಕ್ಷಯ ತೃತೀಯ ದಿವಸ ಯಾವ ನಂಬರನ್ನ ಬರೆದು I attract ಮನಿ ಅಂತ ಬರೆದಿಟ್ಕೊಳ್ಳಕ್ ಹೇಳಿದ್ರಿ ಪರ್ಸಲ್ಲಿ, ನಾವು ಕೆಲಸ ಮಾಡುವಂತ ಸ್ಥಳದಲ್ಲಿ ಸಾಕಷ್ಟು ಹಣ ಅಟ್ರಾಕ್ಟ್ ಮಾಡ್ತಾ ಇದೆ ಗುರುಗಳೇ, ನಮಗೆ ಬಹಳ ಸಂತೋಷ ಆಗ್ತಾ ಇದೆ ಅಂತ ಕಮೆಂಟ್ ಮಾಡಲೇಬೇಕು. ಅಂತಹ ಚಮತ್ಕಾರಿ ಉಪಾಯ ಹೇಳಿದ್ದೀನಿ. ಭಗವಂತ ನಿಮಗೆಲ್ರಿಗೂ ಒಳ್ಳೇದ್ ಮಾಡ್ಲಿ. ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ನಿಮಗೂ ಎಲ್ರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ನಿಮ್ಮ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಆಶೀರ್ವಾದದಿಂದ ಅವರ ಒಂದು ಆವಾಸ ಸ್ಥಾನ ಇರಲಿ. ನಿಮ್ಮ ಮನೆಯಲ್ಲಿ ಸದಾ ಧನ ಕನಕ ಸಂಪತ್ತು ಆರೋಗ್ಯ ಐಶ್ವರ್ಯ ಸದಾ ತುಂಬಿರಲಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿಯನ್ನ ನಮ್ಮ ತಂಡ ಹುಟ್ಟು ಹಾಕಿದೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಸಾಂಪ್ರದಾಯಿಕ ಹಳೆ ಅಡಿಗೆಗಳನ್ನು ಮಾಡಿ ತೋರಿಸ್ತಾರೆ. ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಅವರು ಬಳಸೋದಿಲ್ಲ. ಅದನ್ನು ಕೂಡ ನೋಡಿ, ಆ ವಿಡಿಯೋವನ್ನ ನೋಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಅದನ್ನ ತೋರಿಸಿ, ಸಪೋರ್ಟ್ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡಿಸಿ, ಶೇರ್ ಮಾಡಿ, ಆ ತಂಡವನ್ನ ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ ಅಕ್ಷಯ ತೃತೀಯಾದ ಅತಿ ಅಪರೂಪ ಅಪರೂಪದ ರೆಮಿಡಿಗಳನ್ನ ತಗೊಂಡ್ಬರ್ತೀನಿ. ಆ ರೆಮಿಡಿಗಳನ್ನ ಮಾಡ್ಕೊಂಡ್ರೆ ನಿಮ್ಮ ಜೀವನವೇ ಪರಿವರ್ತನೆ ಆಗುತ್ತೆ. ಒಂದು ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ. ನೋಡಿ, ಮನೆಯಲ್ಲೇ ಸರಳ ಸುಲಭ ವಸ್ತುಗಳು ಸಿಗುತ್ತೆ, ಅದನ್ನೇ ಇಟ್ಕೊಂಡು ರೆಮಿಡಿ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಬದಲಾವಣೆ ತಂದ್ಕೊಳ್ಳಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನನಗೆ ಅನುಮತಿ ಕೊಡಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ದಾರಿದೀಪ ಕಾರ್ಯಕ್ರಮದಲ್ಲಿ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಏಳು ಮೂವತ್ತಕ್ಕೆ ಬರ್ತಾ ಇರ್ತೀನಿ. ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.